ನಮಸ್ಕಾರ ಸ್ನೇಹಿತರೆ, ಬೇಸಿಗೆ ರಜೆ ಬಂತು. ಈ ಮಕ್ಕಳ ಕಾಟವನ್ನ ಹೇಗಪ್ಪ ತಡೆಯೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಇಲ್ಲಿದೆ ಒಂದು ಒಳ್ಳೆಯ ಅವಕಾಶ. ಮಲೆನಾಡಿನ ಸುಂದರ ಪರಿಸರದ ವಾತಾವರಣದಲ್ಲಿ, ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿ, ಕಾಫಿಯ ಘಮದ ತೋಟದಲ್ಲಿ ಅಜ್ಜಿ ಮನೆ ಸಮ್ಮರ್ ಕ್ಯಾಂಪ್ ಆರಂಭವಾಗಿದೆ. ರೀತಿಯ ನೀತಿಯ ಭದ್ರ ಬುನಾದಿಯ ನಮ್ಮ ಮನೆ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಸಿಲ್ವರ್ ಓಕ್ ಹೋಮ್ ಸ್ಟೇ ಚಿಕ್ಕಮಗಳೂರು ಇಲ್ಲಿ ಭಾರತೀಯ ಸಂಸ್ಕೃತಿ ಆಧಾರಿತ ವಿಶೇಷ ಬೇಸಿಗೆ ಶಿಬಿರ ಬರುವ ಏಪ್ರಿಲ್ 11ರಿಂದ ಏಪ್ರಿಲ್ 17ರವರೆಗೆ ಆರಂಭವಾಗಲಿದೆ. ಸಂಗೀತ, ನೃತ್ಯ, ಯೋಗ, ನಟನೆ, ಚಿತ್ರಕಲೆ, ಕ್ರಾಫ್ಟ್, ದೇಶೀಯ ಆಟಗಳು, ಚಾರಣ, ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದ ಚಟುವಟಿಕೆಗಳಿಂದ ಕೂಡಿದೆ ನಮ್ಮ ಅಜ್ಜಿ ಮನೆ ಬೇಸಿಗೆ ಶಿಬಿರ. ಶಿಬಿರವನ್ನು ನಡೆಸಲು ಸುಸಜ್ಜಿತವಾದಂತಹ ಕಟ್ಟಡ, ಉಳಿಯಲು ಗಂಡು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕೊಠಡಿಗಳು, ಉತ್ತಮ ಶೌಚಾಲಯದ ವ್ಯವಸ್ಥೆ, ನುರಿತ ಅಧ್ಯಾಪಕರಿಂದ ವೈವಿಧ್ಯಮಯ ಚಟುವಟಿಕೆಗಳಿಂದ ಕೂಡಿದೆ. ಇನ್ನು ಏಕೆ ತಡ? ನಮ್ಮ ಮಕ್ಕಳನ್ನು ಈಗಲೇ ನೋಂದಾಯಿಸೋಣ ನಮ್ಮ ಅಜ್ಜಿಯ ಮನೆ ಬೇಸಿಗೆ ಶಿಬಿರಕ್ಕೆ.